ಆಕಾಶವಾಣಿ ಮೈಸೂರು. ಸೈಬರ್ ಮಿತ್ರ - ಸೈಬರ್ ಸುರಕ್ಷೆ ವಾರದ ಮಾತು ಪ್ರಾಯೋಜಿತ ಸರಣಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermitra.in.
ನಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ WhatsAppನ ಹೆಚ್ಚು ಬಳಸ್ತಾ ಇದ್ದೀವಿ. ಈಗ WhatsApp ಬಳಸ್ತಾ ಇರೋರು ಯಾರಿದ್ದಾರೆ ಹೇಳಿ? ಈ WhatsAppನ ಯೂಸ್ ಮಾಡಿಕೊಂಡು ಸೈಬರ್ ಕದೀಮರು ಅನೇಕ ಸೈಬರ್ ಫ್ರಾಡ್ಗಳನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ, ಬ್ಯೂಟಿಷಿಯನ್ ಆಗಿರೋ ಸಹನಾಗೆ ತನ್ನ WhatsApp ಗ್ರೂಪ್ನಲ್ಲಿ ಒಂದು ಸಂದೇಶ ಬರುತ್ತೆ. ಅದರಲ್ಲಿ ಮಹಿಳಾ ಸಣ್ಣ ವ್ಯಾಪಾರ ಓನರ್ಗಳಿಗೆ ಪಿಂಕ್ WhatsApp ಅನ್ನೋ ಹೊಸ ಆಸಕ್ತಿದಾಯಕ ಹೆಚ್ಚಿನ ಫೀಚರ್ಸ್ ಉಳ್ಳೋ WhatsApp ರಿಲೀಸ್ ಆಗಿದೆ, ನೀವು ಅದನ್ನು ಪಡ್ಕೋಬೇಕು ಅಂತಂದರೆ ಈ ಹೈಪರ್ ಲಿಂಕ್ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ ಆ ಆ್ಯಪ್ನ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಇರುತ್ತೆ. ಸಹನಾ ಓ ಇದೇನೋ ನೋಡೋಣ ಅಂದ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೋತಾರೆ. ಆ ಆ್ಯಪ್ ಮುಖಾಂತರ ಅವ್ರ ಫೋನ್ನ ಹ್ಯಾಕ್ ಮಾಡಿ ಅದರಲ್ಲಿರೋ ಡೇಟಾ, ಫೋಟೋಸ್, ಆಮೇಲೆ ಇವ್ರ ಅಥೆಂಟಿಕೇಷನ್ ಕ್ರೆಡೆನ್ಷಿಯಲ್ಸು ಇವನ್ನೆಲ್ಲ ಕದ್ದು ಅನೇಕ ಸೈಬರ್ ಕ್ರೈಮ್ಗಳನ್ನ ಸೈಬರ್ ಕದೀಮರು ಮಾಡ್ತಾರೆ. ಮತ್ತೊಂದು ಹಗರಣದಲ್ಲಿ ನಿಮಗೂ ಇದೆಲ್ಲ ಆಗಿರುತ್ತೆ. ಅನೇಕ ಅಂತಾರಾಷ್ಟ್ರೀಯ ನಂಬರ್ಗಳಿಂದ ನಿಮಗೆ WhatsApp ಕರೆಗಳು, ಮೆಸೇಜ್ಗಳು ಬಂದಿರುತ್ತೆ. ಉದಾಹರಣೆಗೆ +92 ಇಂದ ಬರುತ್ತೆ, ಪಾಕಿಸ್ತಾನದ್ದಾಗಿರುತ್ತೆ, ಇಥಿಯೋಪಿಯಾ +251, ಮಲೇಷ್ಯಾ +60, ವಿಯೆಟ್ನಾಂ +84, ಈ ಥರ ಅನೇಕ ಕಂಟ್ರಿಗಳಿಂದ ಕಾಮನ್ ಆಗಿ ಬರುತ್ತೆ. ಆ ಕರೆನಲ್ಲೋ ಅಥವಾ ಆ ಮೆಸೇಜಲ್ಲೋ ಏನಿರುತ್ತೆ ಅಂತಂದರೆ, ನೀವು ಪಾರ್ಟ್ ಟೈಮ್ ಅಥವಾ ಆನ್ಲೈನ್ ಕೆಲಸ ಮಾಡಬೇಕು ಅಂತಂತಂದರೆ, ಅಥವಾ ನೀವು ಗೆಟ್ ರಿಚ್ ಸ್ಕೀಮ್ ಬಗ್ಗೆನೋ ಏನೋ ಒಂದು ಮಾಹಿತಿ ಇರುತ್ತೆ, ಅಥವಾ ನಿಮಗೇನೋ ಬಹುಮಾನ ಬಂದಿದೆ ಅಂತನೋ ಇರುತ್ತೆ. ಅದೆಲ್ಲ ಕೊಟ್ಬಿಟ್ಟು ಅವ್ರೇನು ಹೇಳ್ತಾರೆ ಅಂತಂದರೆ, ಈ ನಂಬರ್ಗೆ ಕರೆ ಮಾಡಿ ಅಂತಿರುತ್ತೋ ಅಥವಾ ಈ ಲಿಂಕನ್ನ ಕ್ಲಿಕ್ ಮಾಡಿ ಅದನ್ನು ಪಡೀಲಿಕ್ಕೆ ಅಂತಿರುತ್ತೆ. ನೀವೇನಾದರೂ ಅದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ಗೆ ವೈರಸ್ ಬಂದಿರ್ಬೋದು ಅಥವಾ ಮಾಲ್ವೇರ್ ಬಂದಿರ್ಬೋದು. ಕೀ ಲಾಗರ್ ಅಂತ ಇರುತ್ತೆ, ಅದರಲ್ಲಿ ನೀವು ಏನೇನು ಟೈಪ್ ಮಾಡ್ತೀರಾ ಅದನ್ನೆಲ್ಲ ಮಾಹಿತಿನ ಅವರು ಒಂದು ಪ್ರೀ ಡಿಸ್ಕ್ರೈಬ್ಡ್ ವೆಬ್ಸೈಟ್ಗೆ ಇದು ಕಳಿಸುತ್ತೆ. ಸೊ ಈ ಕದೀಮರು ಆ ಮಾಲ್ವೇರ್ನ ಬಳಸಿ ನಿಮ್ಮ ಫೋನ್ನಲ್ಲಿರೋ ಡೇಟಾ, ಮೆಸೇಜಸ್ಸು, ಈ ಥರ ದಾಖಲೆಗಳು ಏನೇನಿದೆ ಅದನ್ನೆಲ್ಲ ಕದೀತಾರೆ. ಕದ್ದುಬಿಟ್ಟು ಅನೇಕ ಸೈಬರ್ ವಂಚನೆಗಳನ್ನ ಮಾಡಲಿಕ್ಕೆ ಉಪಯೋಗ ಮಾಡ್ತಾರೆ. ಈ WhatsApp ಕರೆ ವಂಚನೆಯಿಂದ ನಿಮ್ಮನ್ನು ನೀವು ಹೇಗೆ ರಕ್ಷಿಸ್ಕೋಬೋದು ಅಂತಂತಂದರೆ, ನೀವು ಅಜ್ಞಾತ ಅಂತಾರಾಷ್ಟ್ರೀಯ ಸಂಖ್ಯೆಗಳಿಂದ ಕರೆ ಬಂದರೆ ಜೋಪಾನವಾಗಿರಿ. ಅದು ನಿಮಗೆ ಡೌಟ್ ಇದ್ದರೆ ಅಥವಾ ಇದಿಲ್ಲದೆ ಇದ್ದರೆ ಸ್ವೀಕರಿಸಬೇಡಿ. ಎರಡನೇದು, ನಿಮಗೆ ಏನಾದರೂ ಅಲ್ಲಿಂದ ಸಂದೇಶ ಬಂತು ಅಂದರೆ, ಮೆಸೇಜಸ್ ಬಂತು ಅಂತಂದರೆ, ಅದರಲ್ಲಿ ಏನಾದರೂ ಹೈಪರ್ ಲಿಂಕ್ ಇದ್ದರೆ ಅಥವಾ QR code ಇದ್ದರೆ ಅಥವಾ APK ಅಂದರೆ ಏನಾದರೂ ಅಪ್ಲಿಕೇಶನ್ ಇದ್ದರೆ ಅದನ್ನು ಇನ್ಸ್ಟಾಲ್ ಮಾಡಬೇಡಿ. ಆಮೇಲೆ ಆ ಕ್ಲಿಕ್ನ ಕ್ಲಿಕ್ ಮಾಡಬೇಡಿ.
ಆಮೇಲೆ ಆ ಮೆಸೇಜ್ನಲ್ಲಿ ನಿಮಗೆ ಒಂದು ನಂಬರ್ಗೆ ಕಾಲ್ ಮಾಡಿ ಅಂತ ಇದ್ರೂ ನೀವು ಕಾಲ್ ಮಾಡಬೇಡಿ. ಆಮೇಲೆ ಈ ಪಿಂಕ್ WhatsApp ಅಂತಿದೆಯಲ್ಲ, ಆ ಥರದ್ದು ಯಾವುದೂ ಇರಲ್ಲ. ನೀವು ಹಾಗೇನಾದರೂ ಅಪ್ಲಿಕೇಶನ್ ಈ ಥರ ಯಾವುದಾದ್ರೂ ಇದೆ ಅಂತ ಇದ್ದರೆ ಅದನ್ನು ನಿಮ್ಮ ಬರೀ ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆ್ಯಪಲ್ ಸ್ಟೋರಿಂದ ಮಾತ್ರ ಅದು ನೀವು ಕಮೆಂಟ್ಸು ಓದಿ, ಆಮೇಲೆ ರೇಟಿಂಗ್ ನೋಡಿ, ನಂಬರ್ ಆಫ್ ಡೌನ್ಲೋಡ್ಸ್ ನೋಡಿ, ಇವೆಲ್ಲ ಚೆನ್ನಾಗಿದ್ದು ನಿಮಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿದ್ದರೆ ಮಾತ್ರ ಅಂಥ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹಾಗೂ ನೀವು ಈ ವಂಚನೆಗೆ ಬಲಿಯಾಗಿದ್ದರೆ ಏನು ಮಾಡ್ಬೋದು? ನೀವು 1930 ಸೈಬರ್ ಸಹಾಯವಾಣಿಗೆ ಕರೆ ಮಾಡಿ ಅಥವಾ www.cybercrime.gov.inನಲ್ಲಿ ದೂರು ದಾಖಲಿಸಿ. ಆಮೇಲೆ WhatsApp ಅಪ್ಲಿಕೇಶನ್ನಲ್ಲೂ ನೀವು ಆ ಸಂಖ್ಯೆನ ಬ್ಲಾಕ್ ಮಾಡ್ಬೋದು. ಆಮೇಲೆ ಅವ್ರಿಗೆ ವರದಿ ಮಾಡ್ಬೋದು, ಇಂಥ ಸಂಖ್ಯೆಯಿಂದ ನನಗೆ ಇದು ಬಂದಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಆಪ್ಷನ್ ಇದೆ, ಅದರಲ್ಲಿ ವರದಿ ಮಾಡ್ಬೋದು. ಅವರು ಅದನ್ನು ಅಲ್ಲಿ ಸೆಂಟ್ರಲ್ಲೇ ಇದರಲ್ಲೇ ಬ್ಲಾಕ್ ಮಾಡ್ತಾರೆ. ಆಮೇಲೆ ಅಕಸ್ಮಾತ್ ಆ ಲಿಂಕ್ನೇನಾದರೂ ಕ್ಲಿಕ್ ಮಾಡಿದರೆ ಅಥವಾ QR code scan ಮಾಡಿದರೆ ನಿಮ್ಮ ಡಿವೈಸ್ಗೆ ಮೋಸ್ಟ್ಲಿ ಮಾಲ್ವೇರೋ ವೈರಸ್ಸು ಹತ್ತಿರ್ಬೋದು. ಆದ್ದರಿಂದ ಬ್ಯಾಕಪ್ ತೊಗೊಂಡು ಫಾರ್ಮ್ಯಾಟ್ ಮತ್ತು ಫ್ಯಾಕ್ಟ್ರಿ ರಿಸೆಟ್ ಮಾಡಿ.
ಸೈಬರ್ ಮಿತ್ರ - ಸೈಬರ್ ಸುರಕ್ಷೆ ವಾರದ ಮಾತು ಕೇಳಿದಿರಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermithra.in. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.